ಹಾಯ್ ಎಲ್ರಿಗೂ, welcome back to my Lachi recipe vlog. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ, ಇದು ratasaptami ಹಬ್ಬದ ಜಾತ್ರೆದೇನೆ ಭಾಗ 2 ಆಗಿರುತ್ತೆ. part 2 ನಾನು ವಿಡಿಯೋ ಅಪ್ಲೋಡ್ ಮಾಡ್ತಾ ಇರೋದು. ಸೊ ಆಲ್ರೆಡಿ ನಾನು part 1 ವಿಡಿಯೋ ಅಪ್ಲೋಡ್ ಮಾಡಿದ್ದೀನಲ್ವ, ಸೊ ಇದು part 2. ಆ್ಯಂಡ್ ಇವಾಗ ಎಲ್ಲರೂ ಕೂಡ ಮತ್ತೆ ತೇರನ್ನ ನೋಡ್ಕೊಂಬರೋಣ ಅಂತ ಹೊರಡ್ತಾ ಇದ್ದೀವಿ. ಆ್ಯಂಡ್ ಊಟದ್ದೆಲ್ಲ ನಾನು ಮಾಡಿ, ಸೊ ಲಾಸ್ಟಲ್ಲಿ ನಾನು ಹಾಕಿದ್ನಲ್ಲ ಲಾಸ್ಟ್ ವಿಡಿಯೋದಲ್ಲಿ. ಸೊ ಹಾಗೆ ಬಂದು ಸ್ವಲ್ಪ ಹೊತ್ತು ಮನೆ ಹತ್ರ ರೆಸ್ಟ್ ಮಾಡಿ ಮತ್ತು ತೇರನ್ನ ಎಲ್ಲಿ ಕರ್ಕೊಂಡೋಗಿ ನಿಲ್ಲಿಸಿದಾರೋ ಅಲ್ಲಿ ಹೋಗಿ ನೋಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ.
ಕೊಡಗೇಹಳ್ಳಿದ ಇದು ಆಂಧ್ರ. ಕೊಡಗೇಹಳ್ಳಿ, ಕೊಡಗೇನಹಳ್ಳಿ.
ಈಗ ಹೆಂಗ್ ಗುರು ಹಳ್ಳಹಳ್ಳಿಗೂ ಹೆಸರು ಹೊಡಿಕೊಂಡಿರ್ತಾರೆ, ನೀನು ಆಂಧ್ರ ಕಡೆಗೆ ಯಾಕೆ ಹೋಗ್ತೀಯ?
ಕಡೆಯಿಂದ ನೋಡು.
ಎಲ್ಲಿ?
ಇಲ್ಲ ನೋಡಿ ಇಲ್ಲಿ ಫ್ಲೆಕ್ಸಲ್ಲಿ ಫ್ಲೆಕ್ಸಲ್ಲಿ
ಅಲ್ಲೊಂದು ಪಂಡಲ್ ಹಾಕಿದ್ರೇನು?
ಫ್ಲೆಕ್ಸ್ ಉಲ್ಟಾ ಇಡಿ.
ಹೊಡ್ಕೊಂಬೋಗ್ರಿ, ದೂರಕ್ಕೆ ಹೊಡಿತೀರ ಅದ್ರೊಳಗಲ್ಲನಾ?
ಅದು ನಿಜವಲ್ಲ ಒದ್ನಲ್ಲಿ ಬೆಳ್ಳಿನಾ?
ಪೂರ್ತಿ ಬೆಳ್ಳಿನೇ ಅದು.
ಏ ಸುಮ್ಮನೆ,
ಹ್ಞೂ
ಅದು ಫುಲ್ ಬೆಳ್ಳಿನ ಹಂಗಾದ್ರೆ?
ಹ್ಞೂ, ಇದು ಪೈಪ್ ಮಾತ್ರ ಬೇರೆ ಅದ್ರೊಳಗಡೆ.
ಹಾಂ ಹಾಂ, ಅಲ್ಲ ಗೊತ್ತು, ಅಲ್ಲಿರೋದೇನೆ. ನಾನೆಲ್ಲ ಬೆಳ್ಳಿ ಇದು ಸಿಲ್ವರ್ ಕೊಟ್ಟು.
ಅಲ್ಲ, ನೀನು ಬೆಳಗ್ಗೆ ದೇವ್ರು ಕರ್ಕೊಂಬಂದ್ರಲ್ಲ, ಅವಾಗ ನೀನು ಹೋಗ್ಬೇಕಾಯ್ತು.
ಹ್ಞೂ,
ಅಲ್ಲಿಂದ ಹಂಗೆ ಇಡಿಯ ಮಾಡ್ಕೊಂಡು ಬರ್ಬೇಕಾಯ್ತು.
ದೇವ್ರು ಇವಾಗ ಅದರಲ್ಲೇ ಐತಾ?
ಹ್ಞೂ, ಅಲ್ಲೈತೆ ದೇವ್ರು.
ನಾನೆಲ್ಲ ದೇವಸ್ಥಾನದಾಗ ಕರ್ಕೊಂಡು ಹೋಗ್ತಾರೇನೋ ಇದನ್ನ ಅನ್ಕಂಡೆ
ಇಲ್ಲ, ಅದೇನೋ ಇಲ್ಲಿ ಕರ್ಕೊಂಡ್ ಬಿಡ್ತಾರೆ. ಯಾಕೆ ಇಲ್ಲಿ ಬಿಡೋದು?
ಅಂದೆ.
ಇಲ್ಲಿ ಬಿಟ್ಟು ಆಮೇಲೆ ಹಿಂಗೆ ಎಳಿತಾರೆ.
ಅವಾಗ
ಹಾಂ,
ಅದೇನೋ ಮಗ ಏನೇ.
ಆಗಿನ ಕಾಲದಲ್ಲಿ ದೊಡ್ಡ ಇಕ್ಕಿನ ಹೈಟು ಕಟ್ಟರಂತೆ.
ಹಾಂ ಹಾಂ
ತಾಳಣ್ಣ ತಾಳಣ್ಣ, ಹೇಳ್ರಿ ಹೇಳ್ರಿ.
ಅದರಲ್ಲಿ ಒಬ್ಬ ಮಣಿಕೊಂಬಿಟ್ಟವ್ನು ಮರ್ತ್ಬಿಟ್ಟು, ಮಣಿಕೊಂಡಿದ್ದಾಗ teru ಮೂವ್ ಆದಾಗ ಬಿದ್ದುಬಿಟ್ಟು ಅದೇ ಚಕ್ರ ಸಿಗಾಕೊಂಡು ಸತ್ತೋಗ್ಬಿಟ್ಟ.
ಹಾಂ ಹಾಂ ಹಾಂ.
ಅವ್ನು ತಂದು ಇಲ್ಲೇ ಇದು ಮಾಡ್ರ, ಮಣ್ಣು ಮಾಡಿರೋದು.
ಓ, ಕೊನೆ ತಂದು ಇಲ್ಲಿಗೆ, ಅದಕ್ಕೆ ಇಲ್ಲಿಗೆ ಸ್ಟಾಪ್ ಮಾಡ್ತಾವ್ರೆ.
ಅದಕ್ಕೆ ಇಲ್ಲಿಗೆ ಬಂದು ಇದ್ರ ಮೇಲೆ ನಿಲ್ಲಿಸ್ತಾರೆ.
ಹಾಂ ಹಾಂ ಹಾಂ, ಆ ಜಾಗ ಇದೇನಾ?
ಹಾಂ, ಅದಕ್ಕೆ ಇಲ್ಲಿವರೆಗೂ ಕರ್ಕೊಂಬಂದು ಈ ತೇರ್ನ ಇಲ್ಲಿ ನಿಲ್ಲಿಸಿ ಮತ್ತೆ ಸಂಜೆ 7 ಗಂಟೆಗ 7:30ಗೆ ಕರ್ಕೊಂಡು ಹೋಗ್ತಾರೆ ಇದನ್ನ ಅಲ್ಲಿಗೆ.
ಹಾಂ, 7 ಗಂಟೆಗೆ ರಿಟರ್ನ್.
ಹ್ಞೂ,
ಸರಿ ಸರಿ ಸರಿ.
ಅಪ್ಪ 1,000 2,000 ಜನ ಇತ್ತು ಅವಾಗೆ, ನೋಡೋಕೆ ಅದೃಷ್ಟನೇ ಇರಲಿಲ್ಲ. ಈಗ
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ. ಸೊ ಬರ್ತಾನೆ ಹಾಗೆ ರಾತ್ರಿಗೆ ಡ್ರಾಮಾ ಆಡೋಕ್ಕೆ ಎಲ್ಲನೂ ಕೂಡ ರೆಡಿ ಮಾಡ್ತಾಯಿದ್ರು. ಸೊ ಕುರುಕ್ಷೇತ್ರದ್ದು ಡ್ರಾಮಾ ಇದೆ, ಅದಕ್ಕೆಲ್ಲನೂ ಕೂಡ ರೆಡಿ ಮಾಡ್ತಾಯಿದ್ರು. ಹಾಗೆ ಬರ್ತಾನೆ ದೇವ್ರನ್ನ ಮತ್ತೆ ಮೆರವಣಿಗೆ ಮಾಡೋಕ್ಕೆ ಅಂದ್ಬಿಟ್ಟು ಬೆಳ್ಳಿ ಪಲ್ಲಕ್ಕಿ ಅದು. ಸೊ ನಾನು ಅದು ಒರಿಜಿನಲ್ ಅಲ್ಲ ಅಂದ್ಕೊಂಡಿದ್ದೆ, ಅದು ಫುಲ್ಲು ಬೆಳ್ಳಿದಂತೆ. ಸೊ ಅದು ಕೂಡ ರೆಡಿ ಇತ್ತು. ಅಂದರೆ ಇವಾಗ teru ಮತ್ತೆ ವಾಪಸ್ ರಿಟರ್ನ್ ಬಂದು ತೇರೆಲ್ಲಿರೋದು ಜಾಗ ಅಲ್ಲಿ ನಿಲ್ಲಿಸಿ ಮತ್ತು ದೇವ್ರನ್ನ ಆ ತೇರೊಳಗೆ ಮತ್ತೆ ನಾನೇನು ತೋರಿಸಿದ್ನ ಪಲ್ಲಕ್ಕಿ, ಬೆಳ್ಳಿ ಪಲ್ಲಕ್ಕಿ ಅದ್ರ ಮೇಲೆ ಕೂರಿಸ್ಬಿಟ್ಟು ಸೊ ಮತ್ತು ದೇವಸ್ಥಾನ ಹತ್ರ ಕರ್ಕೊಂಡೋಗೋದು ಇರುತ್ತೆ, ಈ ರೀತಿ ಇರುತ್ತಂತೆ. ಸೊ ನಾವು ಅಲ್ಲಿ ಹೋದಾಗ ಯಾರೂ ಕೂಡ ಇರಲಿಲ್ಲ. ಅದು ಬೆಳಗ್ಗೆ ಎದ್ದು ನಾನು teru ಯಾವಾಗ teru ಹಾಕಿ ಎಳ್ಕೊಂಡು ಹೋಗೋದೆಲ್ಲ ನಾನು ಲಾಸ್ಟ್ ವಿಡಿಯೋದೆಲ್ಲ ಹಾಕಿದ್ದೀನಿ ಪಾರ್ಟ್ 1ನಲ್ಲಿ. ಸೊ ಇದು ತಗೊಂಡೋಗಿ ಅಲ್ಲಿ ನಿಲ್ಲಿಸಿರ್ತಾರೆ, ಆವಾಗೆಲ್ಲನೂ ಕೂಡ ಹೋಗಿ ನೋಡಿಕೊಂಡು ಬರ್ಬೋದು. ಸೊ ಏನು ಜನ ಇರಲ್ಲ. ನಾನು ಲಾಸ್ಟ್ ವಿಡಿಯೋದಲ್ಲಿ ಹಾಕಿರೋದ್ರಲ್ಲಿ ನೀವು ನೋಡ್ಬೋದು. teru ಎಳೆಯುವಾಗ ತುಂಬ ಜನ, ಸಖತ್ತು ಜನ ಇತ್ತು. ಇವಾಗ ಅಂದರೆ ಯಾರೂ ಇರಲಿಲ್ಲ. ನಾವು ಅದಕ್ಕೆ ಆರಾಮ್ಸಾಗಿ ಹೋಗಿ ನೋಡ್ಕೊಂಬರೋಣ ಅಂತ ಅಂದ್ಬಿಟ್ಟು ಹೋಗಿದ್ದು. ನೋಡಿಕೊಂಡು ಒಂದಷ್ಟು ಫೋಟೋಸ್ ಎಲ್ಲ ತೊಗೊಂಡು ಬಂದ್ವಿ. ಸೊ ಬಂದಮೇಲೆ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ವಿ ಹಾಗೆ ಮಾತಾಡಿಕೊಂಡು. ಇಲ್ಲಿ ಸಂಜೆಗೆ ಸ್ನ್ಯಾಕ್ಸ್ ಥರ ಅಂದ್ಬಿಟ್ಟು ಸೊ ಬೋಟಿ ಮತ್ತು ಬೋಂಡ ಇದೆಲ್ಲನೂ ಕೂಡ ಮಾಡಿ ಕೊಡ್ತಾಯಿದ್ರು. ಸೊ ಹಾಗೆ ಮಾತಾಡ್ಕೊಂಡು ತಿಂದ್ಕೊಂಡು ಇಲ್ಲಿ ಇನ್ನು ನೋಡ್ತಾ ಇರ್ಬೋದು. ಈ ಕಡೆ ಮನೆಯಲ್ಲಿ ಬೋಂಡ ಎಲ್ಲ ಮಾಡ್ತಾಯಿದ್ರು. ಇನ್ನು ಆ ಕಡೆ ಮನೆಯಲ್ಲಿ ಸೊ ಅದು ನಿನ್ನೆ ಅಂದರೆ ಈ ನಾಳೆ ತೇರಿದೆ ಅನ್ನೋಂಗೆ ಅದು ನಿನ್ನೆ ಸ್ಕೂಲ್ ಮಕ್ಳದ್ದು ಫಂಕ್ಷನ್ ಎಲ್ಲ ಇತ್ತಂತಲ್ಲ, ಸೊ ಅಂತ ಹೇಳಿದ್ನಲ್ಲ ನಾನು ಪಾರ್ಟ್ 1ನಲ್ಲಿ, ಅದನ್ನು ನಾವು ನೋಡಿರ್ಲಿಲ್ವಲ್ಲ. ಸೊ ಹಾಗಾಗಿ ಟಿವಿಲಿ ಹಾಕ್ಬಿಟ್ಟು ತೋರಿಸ್ತಾಯಿದ್ರು ಎಲ್ರಿಗೂ ಕೂಡ. ಮಕ್ಕಳೆಲ್ಲ ಡ್ಯಾನ್ಸ್ ಆಡ್ತಾಯಿದ್ರು ಈ ಕಡೆ ಮನೇಲಿ. ಇಲ್ಲಿ ನೋಡ್ತಾ ಇರ್ಬೋದು, ನಾವು ಕೂಡ ಹಂಗೆ ನೋಡಿಕೊಂಡು ಇದ್ವಿ. ಸೊ ಅಂದರೆ ಮಕ್ಕಳು ಫಂಕ್ಷನ್ ಎಲ್ಲ ವಿಡಿಯೋ ಇತ್ತಲ್ಲ, ಅದನ್ನು ಟಿವಿಲಿ ಹಾಕಿದ್ರು. ಸೊ ನೋಡಿಕೊಂಡು ಕೂತ್ಕೊಂಡಿದ್ವಿ.
ಏ ಯಾಕ್ರಿ ಚೆನ್ನಾಗೈತೆ,
ಏನ್ ಚೆನ್ನಾಗ.
ಮಿಕ್ಸ ಎಲ್ಲ ಬೋಂಡ ನಮ್ಗೆ
ಚೆನ್ನಾಗಿ ಮಾಡೋರೆ ಬೋಂಡ,
ಬೋಂಡ ಇಟ್ಕೊ ಹೋಗು. ನಾನು ಅದಕ್ಕೆ ಅಲ್ವ ಹೇಳಿದ್ದು ನೀರ್ ತರ ಮಾಡು
ಹಾ, ಯಾರ ಹೋದ್ರು?
ಚೆನ್ನಾಗೈತೆ.
ಓ, ಸಾಕದಾರ.
ಕುತ್ಕೊಳ್ಳಲ್ಲ.
ಆಡಪ್ಪ ನೀನು. ಅವನು ಹೋಗ್ಬೇಕಂತೆ. ಇಲ್ಲಿ ನೋಡಿ, ಎಷ್ಟು ಇಂಟ್ರೆಸ್ಟ್ ಆಗಿ ನೋಡ್ತಾವ್ರಿ ಇವ್ರು. ಎಷ್ಟು ಇಂಟ್ರೆಸ್ಟ್ ಆಗಿ ನೋಡ್ತಾವ್ರೆ. ನೆನ್ನೆ ನೋಡಿದ್ರು ಒಟ್ನಲ್ಲಾಗಿ.
ಯಾರ್ ನೋಡವ್ರೆ?
ನೋಡು.
ಓಕೆ ಫ್ರೆಂಡ್ಸ್, ಅದನ್ನೆಲ್ಲ ನೋಡಿಕೊಂಡು ಕುತ್ಕೊಂಡಿದ್ವಿ. ಇನ್ನು ಸಂಜೆ 7:30 ಈ ಥರ ಆಗ್ತಿತ್ತಲ್ಲ, ಇನ್ನು ತೇರು ಆ ಕಡೆಯಿಂದ ಎಳ್ಕೊಂಬರೋದಿತ್ತಲ್ಲ. ಸೊ ಹಾಗಾಗಿ ಎಲ್ಲರೂ ಕೂಡ ಹೋಗ್ತಾ ಇದ್ದೀವಿ ನೋಡೋಣ ಅದನ್ನು ಅಂತ. ಯಾಕೆ ಅಂದರೆ ಬೆಳಗ್ಗೆನೂ ಕೂಡ ಸ್ವಲ್ಪನೂ ನೋಡಲಿಲ್ಲ ನಾವು, ಮೂವ್ ಆಗಿದ್ದಷ್ಟೇ ಹಿಂದೆಯಿಂದ ನೋಡಿ ಮತ್ತೆ ವಾಪಸ್ ಬಂದುಬಿಟ್ವಿ. ಫುಲ್ ಎಳೆಯೋದು ಇದೆಲ್ಲ ನೋಡಲಿಲ್ಲ, ಯಾಕಂದರೆ ಅಷ್ಟು ರಶ್ ಇತ್ತು ಜನ. ಸೊ ಹಾಗಾಗಿ ಇವಾಗಾದರೂ ನೋಡೋಣ ಅಂತ ಹೋಗ್ತಾಯಿದ್ದೀವಿ. ಆ್ಯಂಡ್ ಇನ್ನೊಂದು ಏನು ಹೇಳಿದ್ರು ಅಂದರೆ, ಸೊ ಬೆಳಗ್ಗೆ ಎಲ್ಲ ಜೆಂಟ್ಸೇ ಇದ್ದರು ಎಳೆಯೋವಾಗ, ಇವಾಗ ಲೇಡೀಸ್ ಕೂಡ ಎಳಿಬೋದಂತೆ ಅಂದ್ಬಿಟ್ಟು ಸೊ ಬನ್ನಿ ಹೋಗೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು ಪಟಾಕಿ ಅಂತೂ ಸಖತ್ತು ಪಟಾಕಿ ಹೊಡಿತಾಯಿದ್ರು. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು ಡ್ರಾಮಾ ಇರುತ್ತಲ್ವ ಇವಾಗ ಡ್ರಾಮಾಗೆಲ್ಲ ಇತ್ತು. ಸೊ ಹಾಗಾಗಿ ಈ ಕಡೆ ಚಾಟ್ಸ್ ಥರ ಗೋಬಿ ಮಂಚೂರಿ, ಪಾನಿಪುರಿ, ಮಸಾಲೆ ಪೂರಿ ಆ್ಯಂಡ್ ಬಜ್ಜಿ ಈ ಥರ ಎಲ್ಲ ಇಟ್ಕೊಂಡಿದ್ರು. ಸೊ ಅಂದರೆ ಡ್ರಾಮಾ ನಡೀತಾ ಇರ್ತದೆ, ಊರಿನ ಜನ ಸೇರಿರ್ತಾರೆ. ಸೊ ಮಧ್ಯ ಮಧ್ಯೆ ಸ್ನ್ಯಾಕ್ಸ್ ಥರ ಅಂದ್ಬಿಟ್ಟು ಈ ಥರ ಎಲ್ಲ ಇಟ್ಕೊಂಡಿದ್ರು. ಆ್ಯಂಡ್ ನಾವು ಕೂಡ ಹಾಗೆ ಎಂಟ್ರಿ ಆದ್ವಿ. ಆ್ಯಂಡ್ ಡ್ರಾಮಾಗೆ ಮಾತ್ರ ಸಖತ್ತಾಗಿ ಸೆಟ್ ಹಾಕಿದ್ರು ಗೈಸ್, ನಿಜವಾಗ್ಲೂ. ನಾನು ಚಿಕ್ಕ ವಯಸ್ಸಲ್ಲೆಲ್ಲ ನೋಡಿದ ನೆನಪು ಬಿಡಿ. ಆ್ಯಂಡು ಹೌದು, ನಾವಂತೂ ಕುತ್ಕೊಂಡು ನೋಡೋದು ಇದೆಲ್ಲ ಅವಾಗೇ ಹೊರಟೋಯ್ತು ನಿಜವಾಗ್ಲೂ. ಹೋಗೋದು ನಾವು ಅವಾಗೆಲ್ಲ ತುಂಬ ಇಂಟ್ರೆಸ್ಟಿಂದ ಡ್ರಾಮಾ ನೋಡೀವು. ಅಂದರೆ ನಮ್ಮ ಪಪ್ಪ ಅವರೆಲ್ಲ ಸೇರ್ಕೊಂಡವರು ಆವಾಗ. ಸೊ ಹಾಗಾಗಿ ನಾವು ನೈಟ್ ಹೋಗ್ಬಿಟ್ರೆ ಬೆಳಗ್ಗೆನೇ ಬರ್ತಿದ್ದಿದ್ದು ನೋಡ್ಕೊಂಡೆಲ್ಲ. ತುಂಬಾ ಇಂಟ್ರೆಸ್ಟ್ ಇರೋದು ನೋಡೋಕ್ಕೆ ಕತೆ. ಸೊ ಕತೆ ಕೇಳ ಅದೆಲ್ಲ ಗೊತ್ತಾಗುತ್ತೆ, ಅದು ನೋಡಿದ್ರೆ ಆ ಕತೆ ಏನು ಅಂತ ನಮಗೆ ಗೊತ್ತಾಗುತ್ತಲ್ವ. ಸೊ ಹಾಗಾಗಿ ಡ್ರಾಮಾ ಆಗಿರ್ಬೋದು, ಆರ್ಕೆಸ್ಟ್ರಾ ಆಗಿರ್ಬೋದು, ಹೋಗಿಬಿಟ್ರೆ ಸಂಜೆ ಇನ್ನು ಬೆಳಗ್ಗೆ ಮುಗಿಯೋವರೆಗೂ ಅಲ್ಲೇ ನೋಡಿಕೊಂಡು ಆಮೇಲೆ ಮನೆಗೆ ಬರ್ತಿದ್ದಿದ್ದು ಈ ಥರ. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು ಸೆಟ್ ಎಷ್ಟು ಚೆನ್ನಾಗಿ ಹಾಕಿದೆ ಅಂತ ಡ್ರಾಮಾದು. ಆ್ಯಂಡ್ ಪಟಾಕಿ ಮಾತ್ರ ಸಖತ್ತು ಪಟಾಕಿ ಹೊಡಿತಾಯಿದ್ರು. ತೇರು ಎಳ್ಕೊಂಬರೋವಾಗ ಅಲ್ಲಿ ಸ್ಟೆಪ್ ಸ್ಟೆಪ್ಗೂ ಕೂಡ ಪಟಾಕಿನ ಸಿಡಿಸ್ತಾಯಿದ್ರು. ತುಂಬಾ ಗ್ರ್ಯಾಂಡಾಗಿತ್ತು ನಿಜವಾಗ್ಲೂ ಫ್ರೆಂಡ್ಸ್. ನಾನಂತೂ ಈ ಥರ ಒಂದು ರಂಗನಾಥ ಸ್ವಾಮಿ ತೇರಾಗಿರ್ಬೋದು ಮತ್ತು ಯಾವುದೇ ತೇರಾಗಿರ್ಬೋದು ದೇವ್ರದ್ದು ನಾನು ನೋಡಿರಲಿಲ್ಲ, ಫಸ್ಟ್ ಟೈಮ್. ನಿಜವಾಗ್ಲೂ ನಾವು ಹೋಗಿ ನೋಡಿದ್ದಕ್ಕೂ ತುಂಬಾ ಖುಷಿ ಆಯಿತು. ಆ್ಯಂಡ್ ನಾವು ಕೂಡ ಎಲ್ಲ ಹೊರಟಿದ್ದೀವಿ. ಸೊ ನಾನು ಈ ವಿಡಿಯೋದಲ್ಲಿ ಮತ್ತೆ ಡ್ರಾಮಾ ಆಡಿರೋದು ಎಲ್ಲನೂ ಹಾಕ್ತೀನಿ. ಆ್ಯಂಡ್ ನೀವು ಕೇಳಿದ್ರಲ್ಲ ಕತೆ ಹೇಗಿತ್ತು ಅಂತ ಆವಾಗಲೇ. ಸೊ ಅಂದರೆ ಈ ತೇರಿನ ಒಂದು ಭಯಂಕರ ಕತೆ ಅಂತಲೇ ಹೇಳ್ಬೋದು ಅದು. ಅದೇನು ಅಂದರೆ, ಸೊ ಹಿಂಗೆ ತೇರು ಎಳ್ಕೊಂಡು ಹೋಗಿ ಅಲ್ಲಿ ಸ್ಟಾಪ್ ಮಾಡಿರ್ತಾರಲ್ವ ಮಧ್ಯಾಹ್ನ. ಸೊ ಅಲ್ಲಿ ಯಾರೋ ಒಬ್ಬರು ಹೀಗೆ ಒಂದು 100 ವರ್ಷನೇ ಆಗಿರ್ಬೋದೇನೋ, ಅದು ಇವ್ರಿಗೆ ಗೊತ್ತಿಲ್ಲ, ಆವಾಗಲಿಂದ ಹೇಳ್ಕೊಂಬಂದಿರೋದು. ಆ್ಯಂಡ್ ತೇರಲ್ಲಿ ಮಲಗಿಬಿಟ್ಟಿದ್ದಾರೆ. ಅಂದರೆ ಇವಾಗ ಹೋಗಿ ಅಲ್ಲಿ ತೇರೇನು ಸ್ಟಾಪ್ ಆಗುತ್ತೋ, ಸೊ ಅಲ್ಲಿ ಯಾರೋ ಹಿಂಗೆ ಊಟ ಮಾಡ್ಕೊಂಡು ಹೋಗಿ ತೇರೊಳಗಡೆ ಮಲಗಿದ್ದಾರೆ. ಅದು ನೋಡಿಲ್ಲ, ಮತ್ತೆ ವಾಪಸ್ ಕರ್ಕೊಂಬಾಗ ಅವರು ಜನಗಳಾಗಿರ್ಬೋದು ಯಾರಾದರೂ ನೋಡಿಲ್ಲ. ಅದು ತೇರಿಂದ ಹಿಂಗೆ teru ಮೂವ್ ಮಾಡಿದಾಗ ಅದು ಬಿದ್ದು ಆ ಒಂದು ಚಕ್ರಕ್ಕೆ ಸಿಕ್ಕೊಂಡು ಆ ವ್ಯಕ್ತಿ ಸತ್ತೋಗಿರೋದು ಈ ಥರ. ಸೊ ಇದೊಂದು ಕತೆ ಇದೆಯಂತೆ. ಸೊ ಹಾಗಾಗಿ ಆ ವ್ಯಕ್ತಿನ ಅಲ್ಲೇ ಮುಚ್ಚಿರೋದ್ರಿಂದ ತೇರೋಗಿ ಅದ್ರ ಮೇಲೇ ನಿಲ್ಲುತ್ತೆ ಅಂತ ಹೇಳಿದ್ರು. ಈ ಥರ ತೇರೋಗಿ ಅಲ್ಲೇ ಸ್ಟಾಪ್ ಆಗೋದು ಅಂತ. ಸೊ ನನಗಂತೂ ಕೇಳಿ ನಿಜವಾಗ್ಲೂ ಶಾಕ್ ಆಯಿತು. ಸೊ ಈ ಥರ ಒಂದು ಕತೆ ಇದೆ ಆ ಒಂದು ತೇರು ಇದ್ರದ್ದು. ಸೊ ಇನ್ನು ಇಲ್ಲಿ ನೋಡ್ತಾ ಇರ್ಬೋದು, ತೇರನ್ನ ಕರ್ಕೊಂಡು ಬರೋವಾಗ ಪ್ರತಿ ಎಲ್ಲಿಗೆ ಹೋಗುತ್ತೋ, ಎಲ್ಲಿ ಹೋಗಿ ಸ್ಟಾಪ್ ಆಗುತ್ತೋ ಅಲ್ಲಿವರೆಗೂ ಈ ಥರ ಒಂದು ಕರ್ಪೂರನ ಹಚ್ಕೊಂಡು ಹೋಗ್ತಾ ಇರ್ತಾರೆ. ಸಿಕ್ಕಾಪಟ್ಟೆ ಕರ್ಪೂರಗಳು ಹಚ್ತಾರೆ. ದಾರಿ ತೇರು ಹೇಗೆ ಹೋಗುತ್ತೋ ಅಲ್ಲಿ ಉದ್ದಕ್ಕೂ ಈ ಥರ ಕರ್ಪೂರ ಹಚ್ತಾರೆ. ಹೇಳಿಲ್ವ ಫ್ರೆಂಡ್ಸ್, ಈ ಥರ ನಾನು ನೋಡೇ ಇರಲಿಲ್ಲ ನಿಜವಾಗ್ಲೂ. ಸೊ ಈ ಥರ ನೋಡೋಕ್ಕೆ ಒಂಥರ ಖುಷಿ ಆಯಿತು ನಿಜವಾಗ್ಲೂ, ಒಂಥರ ವಿಶೇಷ ಅನ್ನಿಸ್ತು. ಇಲ್ಲಿನ ಒಂದು ಪ್ರತಿಯೊಂದು ಇದಿರ್ಬೋದು ನೋಡೋಕೆ ಒಂಥರ ವಿಶೇಷ ಅನಿಸ್ತು. ಅಂದರೆ ದೇವಸ್ಥಾನ ಇರೋದೇ ಎಲ್ಲೋ ಬೇರೆ, ಸ್ವಲ್ಪ ದೂರದಲ್ಲಿ, ಆ್ಯಂಡ್ ತೇರಿರೋದೇ ಒಂದು ಜಾಗದಲ್ಲಿ. ಸೊ ಕರ್ಕೊಂಡೋಗೋದೇ ಒಂದು ಕಡೆ ಕರ್ಕೊಂಡೋಗ್ತಾರೆ. ಆ್ಯಂಡ್ ಈ ಥರ ಮತ್ತೆ ಬರೋವಾಗ 7:30 ಅಂದರೆ ಬೆಳಗಿನ ಜಾವ ಯಾವಾಗ 1:30ಗೆ teru, ಮಧ್ಯಾಹ್ನ 1:30ಗೆ ಕರ್ಕೊಂಡೋಗಿ ಅಲ್ಲಿ ಸ್ಟಾಪ್ ಮಾಡಿದ್ರೆ ಮತ್ತೆ ಅದನ್ನು ವಾಪಸ್ ರಿಟರ್ನ್ ಕರ್ಕೊಂಬರೋದು 7:30 ಈ ಥರ ಸಂಜೆಗೆ ಈ ಥರ. ಆ್ಯಂಡ್ ನೋಡಿ ಇಲ್ಲಿ ಕರ್ಪೂರ ಫುಲ್ಲು ಉದ್ದಕ್ಕೂ ಹಚ್ಚಿ ಯಾರು ಬೇಕಾದರೂ ಹಚ್ಬೋದು. ಅಂದರೆ ಊರಿನ ಜನನೇ ಅಲ್ಲಿ ಹಚ್ತಾ ಇರೋದು, ಯಾರು ಬೇಕಾದರೂ ಕರ್ಪೂರನ ಹಿಂಗೆ ಉದ್ದಕ್ಕೂ ಹಚ್ಕೊಂಡು ಹೋಗೋದು ಈ ಥರ. ಆ್ಯಂಡ್ ಇನ್ನು ಇಲ್ಲಿ ನೋಡ್ತಾ ಇರ್ಬೋದು. ಸೊ ಬೆಳಗ್ಗೆ ತೇರು ಎಳೆಯುವಾಗ ಪುಟಾಣಿ ಮಕ್ಕಳು ಇದನ್ನೆಲ್ಲ ಇರಲಿಲ್ಲ ಅನಿಸುತ್ತೆ, ಜೆಂಟ್ಸೇ ಇದ್ದಿದ್ದು. ಸೊ ಇವಾಗ ಲೇಡೀಸು ಆ್ಯಂಡ್ ಮಕ್ಕಳು ಎಲ್ಲರೂ ಕೂಡ ಜಾಯ್ನ್ ಆಗಿದ್ದಾರೆ ಎಳ್ಕೊಂಡು ಬರೋಕ್ಕೆ.
ಅದು ನೋಡು, ಯಾರೋ ಪ್ರಜ್ಜಿನ ವರ್ಷನಾ? ಅಲ್ಲ.
ಓಕೆ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ ಯಾವ ರೀತಿ ಎಳ್ಕೊಂಡು ಬರ್ತಾ ಇದ್ದಾರೆ teru ಅಂತ. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು ಅಡೆ. ಸೊ ಆ ಒಂದು ಸಪೋರ್ಟ್ಗೆ ಅಂದರೆ ಸ್ವಲ್ಪ ಹೊತ್ತು ಎಳ್ಕೊಂಡು ಹೋಗೋದು, ಸ್ಟಾಪ್ ಮಾಡೋದು, ಅದು ಒಂದು ಕಡ್ಡಿ ಥರ ಏನೋ ಮಾಡ್ಕೊಂಡಿರ್ತಾರೆ ದೊಡ್ಡದು. ಸೊ ಆ ಒಂದು ಅದೊಂದು ಸಪೋರ್ಟಿಗೆ ಕೊಡ್ತಾರೆ ಇಲ್ಲಿ ಚಕ್ರದ ಅಡೆ. ಸೊ ಕೊಡಲಿಲ್ಲ ಅಂದರೆ ಅದು ಮೂವ್ ಆಗ್ತಾ ಇರುತ್ತಂತೆ. ಸೊ ಈ ಥರ ಅಪ್ಪ ಅವರು ಅಡೆ ಅದೊಂದು ಕೊಡೋಕ್ಕೆ ನಿಂತಿರ್ತಾರಲ್ಲ ಜನ, ಸೊ ಅವ್ರಿಗೇನು ಭಯ ಆಗಲ್ವೇನೋ ನಿಜವಾಗ್ಲೂ. ಅಂದರೆ ಜನ ನೋಡಲ್ಲ, ಇವಾಗ ಎಳೆದು ಬಿಡ್ತಾರೆ ಅನ್ನೋ ಒಂದು ಇದಕ್ಕೆ. ಸೊ ಸಡನ್ಲಿ ಅದನ್ನು ಕೊಡ್ತಾರೆ. ಅಂದರೆ ಅಲ್ಲಲ್ಲಿಗೆ ಸ್ಟಾಪ್ ಮಾಡಿ ಪೂಜೆ ಮಾಡಿಸ್ಕೊಂಡು ಈ ರೀತಿ ಹೋಗೋದು ದೇವರು ಈ ಥರ. ಆ್ಯಂಡ್ ಅಲ್ಲಿ ನಿಂತಿರ್ತಾರಲ್ಲ ನಿಜ ಕಡ್ಡಿನ ಸಪೋರ್ಟ್ ಕೊಡೋಕ್ಕೆ, ಸೊ ಅವ್ರಿಗೆ ನಿಜವಾಗ್ಲೂ ಭಯ ಆಗಲ್ವೇನೋ. ನನಗೆ ಭಯ ಆಗ್ತಿತ್ತು ನೋಡ್ತಾಯಿದ್ರೆ. ಅಂದರೆ ನಾನು ಹತ್ರದಿಂದ ನೋಡೋಕ್ಕೆ ಹೇಗೋ ಸಿಕ್ತು, ಬೆಳಗ್ಗೆ ಸಿಕ್ಕಿರಲಿಲ್ಲ, ನಾನು ದೂರದಿಂದ ಹಿಂದೆ ನಿಂತಿದ್ದೆ ತೇರಿಂದ, ಅಷ್ಟು ಜನ ಇದ್ದರು. ಸೊ ಇವಾಗ ನಾನೇ ವೀಡಿಯೋ ಮಾಡ್ತಾ ಇರೋದು ಇದು. ಆ್ಯಂಡ್ ಹತ್ರದಿಂದ ನೋಡಿದೆ. ಆ್ಯಂಡ್ ಕಲ್ಲು ಅದು ಅಲ್ವಾ, ತೇರಿಂದ ಅದು ಕಲ್ಲು ಚಕ್ರ ಎಲ್ಲ. ಸೊ ಅದು ಹೇಗಂದ್ರೆ ಹಾಗೆ ಹೋಗೋ ಚಾನ್ಸಸ್ ಇರುತ್ತೆ, ಭಯ ಅದು ನಿಜವಾಗ್ಲೂ. ಅಪ್ಪ ದೇವ್ರದ್ದು ಮಹಿಮೆನೋ ನಿಜ ಏನೋ ಗೊತ್ತಿಲ್ಲ, ನಿಜ ತುಂಬಾ ಭಯ ಆಗುತ್ತೆ ಒಂದೊಂದ್ಸಲಿ ತೇರು ಅದು ನೋಡ್ತಾ ಇದ್ದರೆ. ಅಂದರೆ ಯಾವ ಕಡೆಗಂದ್ರೆ ಆ ಕಡೆಗೆ ಹೋಗಿಬಿಡುತ್ತೆ ಒಂದೊಂದ್ಸಲಿ. ಅಂದರೆ ಜನಕ್ಕೆ ಗೊತ್ತಾಗಲ್ಲ, ಉದ್ದಕ್ಕೂ ನಿಂತಿರ್ತಾರೆ ಎಳ್ಕೊಂಡು ಹೋಗೋಕ್ಕೆ. ಸೊ ಸಡನ್ಲಿ ಎಳೆದು ಬಿಡ್ತಾರೆ, ಎಳ್ಕೊಂಡು ಹೋಗ್ಬಿಟ್ರೆ ಏನಪ್ಪ ಅನಿಸುತ್ತೆ ಭಯ. ಏಕೆಂದರೆ ಆ ತೇರಡೆ ನಿಂತಿರ್ತಾರಲ್ಲ ಜನ, ಸೊ ಏನು ಅದು ಸಪೋರ್ಟಿಗೆ ಕೊಡೋಕ್ಕೆ ಒಂದು ಕಡ್ಡಿ ಅದನ್ನು ಸಪೋರ್ಟ್ ಕೊಡೋಕ್ಕೆ ಅಂತ. ಸೊ ಅದೆಲ್ಲ ನೆನೆಸ್ಕೊಂಡ್ರೆ ಭಯ ಆಗುತ್ತೆ ಈ ಥರ. ಆ್ಯಂಡ್ ಫೈನಲಿ ಅದು ಜಾಗಕ್ಕೆ ಬಂದು ನಿಂತ್ಕೊಂತು teru. ಇಲ್ಲಿ ಬಂದು ನಿಲ್ಲುತ್ತೆ. ಇಲ್ಲೇ ಮುಂದೆ ತೇರ್ದು ಮನೆ ಇದೆ. ಸೊ ಅಲ್ಲಿ ನಿಲ್ಲಿಸ್ತಾರಂತೆ. ಇಲ್ಲೇ ಒಂದು ವಾರನೋ ಏನೋ ಇರುತ್ತೆ teru. ದೇವ್ರನ್ನ ಮಾತ್ರ ನಾನು ಆವಾಗಲೇ ತೋರಿಸಿದ್ನಲ್ಲ ಬೆಳ್ಳಿ ಪಲ್ಲಕ್ಕಿ, ಅದಕ್ಕೆ ಶಿಫ್ಟ್ ಮಾಡಿಬಿಟ್ಟು ಕರ್ಕೊಂಡೋಗಿ ದೇವಸ್ಥಾನ ಹತ್ರ ಇಡ್ತಾರಂತೆ. ಸೊ ಈ ಥರ ಇನ್ನು ಫೈನಲಾಗಿ ಪೂಜೆ ಎಲ್ಲ ಮಾಡಿಬಿಟ್ಟು ಸೊ ದೇವ್ರನ್ನ ತೆಗಿಯೋದು ಈ ಥರ. ಆ್ಯಂಡ್ ಡ್ರಾಮಾಗೆ ನೋಡ್ತಾ ಇರ್ಬೋದು, ಡ್ರಾಮಾ ಆಡೋಕ್ಕೆ ಎಷ್ಟು ಚೆನ್ನಾಗಿ ಸೆಟ್ ಹಾಕಿದ್ದಾರೆ ಅಂತ, ತುಂಬ ಚೆನ್ನಾಗಿತ್ತು. ಸೊ ಇನ್ನು ಜನ ನೋಡ್ತಾ ಇರ್ಬೋದು ಹೇಗಿದ್ದಾರೆ ಅಂತ. ಇದು ಕಮ್ಮಿ, ಬೆಳಗ್ಗೆ ಅಂತೂ ಇನ್ನೂ ತುಂಬ ಜನ ಇತ್ತು. ಸೊ ಇವಾಗ ಊರಿನ ಜನ ಸೇರಿರ್ತಾರೆ. ಆ್ಯಂಡ್ ಬೆಳಗ್ಗೆ ಅಂದರೆ ನೆಂಟರು ಅವರೆಲ್ಲ ಬಂದಿರ್ತಾರಲ್ಲ, ಸೊ ಅವರೆಲ್ಲನೂ ಕೂಡ ಸೇರಿರ್ತಾರೆ ತೇರು ಎಳೆಯೋದನ್ನ ನೋಡೋಕ್ಕೆ. ಸೊ ಇದು ಊರಿನ ಜನ ಎಲ್ಲನೂ ಕೂಡ ಸೇರಿದ್ದಾರೆ. ಇದು ಕೂಡ ಜಾಸ್ತಿನೇ ಅನ್ನಿಸ್ತು ಜನ ನಿಜವಾಗ್ಲೂ. ಆ್ಯಂಡ್ ಇನ್ನು ಡ್ರಾಮಾಗೆಲ್ಲನೂ ಕೂಡ ರೆಡಿ ಮಾಡಿದ್ದಾರೆ. ಇಲ್ಲಿ ದೇವ್ರನ್ನೂ ಕೂಡ ಇವಾಗ ಶಿಫ್ಟ್ ಮಾಡ್ತಾರೆ, ನೋಡ್ತಾ ಇರ್ಬೋದು. ಇಲ್ಲಾಗಲೇ ಆ ಬೆಳ್ಳಿ ತೇರು ಅಂತ ಏನೇನು ಹೇಳಿದ್ನೋ ಬೆಳ್ಳಿ ಪಲ್ಲಕ್ಕಿ, ಸೊ ಅದನ್ನು ತೊಗೊಂಬಂದಿದ್ದಾರೆ. ಅಂದರೆ ದೇವ್ರನ್ನ ಅದರೊಳಗೆ ಇವಾಗ ಶಿಫ್ಟ್ ಮಾಡಿ ಸೊ ಇಲ್ಲಿಂದ ಮೆರವಣಿಗೆ ಮಾಡಿಕೊಂಡು ದೇವಸ್ಥಾನ ಎಲ್ಲಿದೆಯೋ ಅಲ್ಲಿಗೆ ತಗೊಂಡೋಗಿ ದೇವ್ರನ್ನ ಕೂರಿಸೋದು ಈ ಥರ. ಆ್ಯಂಡ್ ನಾನು ಅಲ್ಲಿವರೆಗೂ ಇರಲಿಲ್ಲ, ಸೊ ನೋಡ್ಕೊಂಡ್ವಿ. ಆ್ಯಂಡ್ ಮನೆ ಹತ್ರ ಮತ್ತೆ ಹೋಗ್ತಾಯಿದ್ದೀವಿ, ಹೋಗ್ಬಿಡ್ತೀವಿ. ಸೊ ಟೈಮ್ ಆಯಿತು. ಆ್ಯಂಡ್ ಡ್ರಾಮಾಗೆ ಬರೋಣ, ಊಟ ಎಲ್ಲ ಮಾಡ್ಕೊಂಡು ಡ್ರಾಮಾ ನೋಡೋಕ್ಕೆ ಬರೋಣ ಅಂದ್ಬಿಟ್ಟು ಸೊ ಮಾತಾಡ್ಕೊಂಡು ಹಾಗೆ ಹೊರಟ್ವಿ. ಇನ್ನೇನು ಇಲ್ವಂತೆ. ಸೊ ದೇವರೇನು ತೇರಲ್ಲಿರುತ್ತೋ ಅದನ್ನು ಬೆಳ್ಳಿ ಪಲ್ಲಕ್ಕಿಗೆ ಕೂರಿಸ್ಬಿಟ್ಟು ಸೊ ಅದನ್ನು ಮತ್ತೆ ಮೆರವಣಿಗೆ ಮಾಡಿಕೊಂಡು ಸೊ ದೇವಸ್ಥಾನ ಹತ್ರ ತಗೊಂಡೋಗಿ ಅಲ್ಲಿ ಕೂರಿಸ್ತಾರೆ ದೇವ್ರನ್ನ ಈ ಥರ. ಆ್ಯಂಡ್ ಹೋಗೋಣ ಅಂದ್ಕೊಂಡ್ವಿ, ಬಟ್ <laughs> ಕತ್ತಲೆ ಅಲ್ವಾ ಅಂದ್ಬಿಟ್ಟು ನಾನು ಹೋಗಲಿಲ್ಲ, ಮನೆ ಹತ್ರ ಬರ್ತಾಯಿದ್ದೀನಿ. ಸೊ ದೇವಸ್ಥಾನನ ಮಾತ್ರ ತೋರ್ಸೋಕ್ಕಾಗಲಿಲ್ಲ ಅಷ್ಟೇ. ಸೊ ಹೀಗೆ ಫ್ರೆಂಡ್ಸ್ ನಿಜವಾಗ್ಲೂ ನೋಡಿಕೊಂಡು ಬಂದ್ವಿ. ಇನ್ನು ಊಟ ಎಲ್ಲ ಮುಗಿಸ್ಕೊಂಡು ಡ್ರಾಮಾ ನೋಡೋಕೆ ಹೋಗೋಣ, ಹುಡುಗರೆಲ್ಲ ಮಲಗಿಬಿಡ್ಲಿ ಅಂದ್ಕೊಂಡು ಬರ್ತಾಯಿದ್ದೀವಿ. ಸೊ ಹುಡುಗರೆಲ್ಲ ಮಲಗಿದ್ರು, ನಾವು ಕೂಡ ಡ್ರಾಮಾ ನೋಡೋಕೆ ಹೋಗಿದ್ದೀವಿ. ಆದ್ರದ್ದು ವೀಡಿಯೋ ಒಂದೊಂದು ಚಿಕ್ಕ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ಸೊ ನೀವು ಕೂಡ ನೋಡಿ, ನನಗಂತೂ ತುಂಬ ನೆನಪಾಯಿತು. ಸೊ ಆವಾಗಿನ ಚಿಕ್ಕ ವಯಸ್ಸಿನ ನೆನಪು ಅಂದರೆ ಹೀಗೆ ನಾವು ಹೇಳಿದ್ನೆಲ್ಲ. ಸೊ ನಾವು ನೈಟ್ ಹೋಗಿ ಕೂತ್ಕೊಂಬಿಟ್ರೆ ಜಾಗ ಹಿಡ್ಕೊಂಡು ಡ್ರಾಮಾ ನೋಡೋಕ್ಕಾಗಿರ್ಬೋದು ಅಥವಾ ಆರ್ಕೆಸ್ಟ್ರಾ ಆಗಿರ್ಬೋದು ನೋಡೋಕ್ಕೆ. ಇನ್ನು ಬೆಳಗ್ಗೆನೇ ಬರ್ತಾಯಿದ್ದಿದ್ದು ಫ್ರೆಂಡ್ಸ್ ನಿಜವಾಗ್ಲೂ. ಅದನ್ನೆಲ್ಲ ನಾವು ನೋಡಿಕೊಂಡು ಇನ್ನು ಊಟ ಎಲ್ಲ ಮುಗಿಸ್ಕೊಂಡು ಹುಡುಗರ್ನೆಲ್ಲ ಮಲಗಿಸ್ಬಿಟ್ಟು ಮತ್ತೆ ಇಲ್ಲಿಗೆ ಬಂದ್ವಿ. ನೋಡಿ ಇಲ್ಲಿ ಡ್ರಾಮಾ ಕೂಡ ಶುರುವಾಗಿತ್ತು. ಸೊ ಕುರುಕ್ಷೇತ್ರದ ಡ್ರಾಮಾ ಆಡ್ತಾಯಿದ್ರು. ಆ್ಯಂಡ್ ಜಾಗ ಸಿಗುತ್ತೋ ಇಲ್ವೋ ಅಂದ್ಕೊಂಡ್ವಿ, ಯಾಕಂದರೆ ಅಷ್ಟು ಜನ ಫಿಲಪ್ ಆಗಿಬಿಟ್ಟಿದ್ರು ಆಗಲೇ. ನೋಡ್ತಾ ಇರ್ಬೋದು ಇಲ್ಲಿ ನಾವು ಬಂದು ಇಲ್ಲೇ ಮರ ಏನಿದೆ ಹಳ್ಳಿ ಮರ, ಸೊ ಅಲ್ಲಿ ನಿಂತ್ಕೊಂಡು ಸೈಡಲ್ಲಿ ಸ್ವಲ್ಪ ನೋಡಿಕೊಂಡು ಹಾಗೆ ಚೇರ್ ಕೂಡ ಸಿಕ್ತು, ಕುತ್ಕೊಂಡು ಒಂದು 1 ಅವರ್ ನೋಡಿದ್ವಿ. ಆ್ಯಂಡ್ ಆಮೇಲೆ ಯಾಕೋ ನಿದ್ದೆ ಬರೋಂಗೆ ಆಗ್ತಿತ್ತು ನನಗಂತೂ. ಅಂದರೆ ಮಾರ್ನಿಂಗ್ 3:45ಗೆ ಎದ್ದು ನಾವು ಊರ ಕಡೆ ಇಲ್ಲಿಗೆ ಬಂದಿದ್ದು. ಸೊ ಇನ್ನು ಬೆಳಗಿನ ಜಾವ ಬೇಗ ಹೋಗಬೇಕು, 5:30 ಟ್ರೈನ್ ಇದೆ. ಸೊ ಹಾಗಾಗಿ ನಿದ್ದೆ ಬೇರೆ ಬರೋಂಗೆ ಆಗ್ತಿತ್ತು. ಹಾಗಾಗಿ ಸ್ವಲ್ಪ ಹೊತ್ತು ಮಲ್ಕೋಣ ಅಂದ್ಬಿಟ್ಟು ತಿರ್ಗಿ ಬೆಳಗ್ಗೆ ಎದ್ದು ಊರ ಕಡೆ ಬರಬೇಕು. ಹಾಗಾಗಿ ಸ್ವಲ್ಪ ಹೊತ್ತು ನೋಡಿದ್ವಿ ಅಷ್ಟೇ, 1 ಅವರ್ ನೋಡಿದ್ವಿ. ಚೆನ್ನಾಗಿತ್ತು, ಸಖತ್ತಾಗಿ ಆಡ್ತಾಯಿದ್ರು, ವಾಯ್ಸೆಲ್ಲ ಸಖತ್ತಾಗಿತ್ತು. ನಾಟಕನೂ ಕೂಡ ತುಂಬಾ ಚೆನ್ನಾಗಿ ಮಾಡ್ತಾಯಿದ್ರು. ಸೊ ಅಲ್ಲೇ 1 ಅವರ್ ನೋಡಿದ್ವಿ, ಆಮೇಲೆ ಬಂದುಬಿಟ್ವಿ ಈ ಥರ.
ಆವಾಗ ಮಕ್ಕಳಲ್ಲಿ ಅಂದರೆ ನೈಟ್ ಹೋಗ್ತಾ ಇದ್ವಲ್ಲ, ಸೊ ಪಪ್ಪ ಎಲ್ಲ ಸೇರಿರೋರು, ನೋಡ್ತಾ ಇದ್ವಿ, ಮಧ್ಯರಾತ್ರಿವರೆಗೂ ನೋಡ್ತಾ ಇದ್ವಿ. ಆ್ಯಂಡ್ ಅಮ್ಮ ಎಲ್ಲ ಸೊ ಬೆಡ್ಶೀಟು ಕೂಡ ಅಲ್ಲಿಗೆ ಎತ್ಕೊಂಬಂದ್ಬಿಟ್ಟಿರೋರು, ಮಲ್ಕೊಂಡು ಒಂದು ಸ್ವಲ್ಪ ಹೊತ್ತು ಮಧ್ಯರಾತ್ರಿಲಿ ಮತ್ತೆ ಎದ್ದು ಬೆಳಗಿನ ಜಾವ ನೋಡೋಕ್ಕೆ ಡ್ರಾಮಾ ತುಂಬಾ ಚೆನ್ನಾಗಿರುತ್ತೆ. ಅಂದರೆ ಕತೆಗೆ ಫುಲ್ಲು ಎಂಡಲ್ಲಿ ನೋಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಒಂದು ಸಾಂಗ್ ಆಗಿರ್ಬೋದು ದೇವ್ರದ್ದು, ಇದೆಲ್ಲ ಹಾಡಿ ಚೆನ್ನಾಗಿ ಎಂಡ್ ಮಾಡ್ತಾರೆ. ಸೊ ಅದೆಲ್ಲ ನೋಡೋಕ್ಕೆ ಇಷ್ಟ ಆಗೋದು. ಸೊ ಹಾಗಾಗಿ ಒಂದಷ್ಟೊತ್ತು ನೋಡ್ತಿದ್ವಿ ಚಿಕ್ಕ ವಯಸ್ಸಲ್ಲಿ. ಅಂದರೆ ಬೆಳಗ್ಗೆ ಮಧ್ಯರಾತ್ರಿವರೆಗೂ ನಿದ್ದೆ ಬಂತಂದರೆ ಅಮ್ಮ ಅಲ್ಲೇ ಮಲಗಿಸ್ಕೊಳೋರು. ಸೊ ಇನ್ನು ಮತ್ತೆ ಬೆಳಗ್ಗೆ ಎದ್ದು ನೋಡಿಕೊಂಡು ಮನೆ ಹತ್ರ ಬರ್ತಿದ್ವಿ. ಈ ಥರ ಪಪ್ಪ ಶನಿ ಮಹಾತ್ಮದ ನಾಟಕ ಆಗಿರ್ಬೋದು, ಈ ಥರ ಕುರುಕ್ಷೇತ್ರದಾಗಿರ್ಬೋದು ಎಲ್ಲ ಸೇರಿ ಹಾಡಿದ್ದಾರೆ. ಪಪ್ಪ ಸೇರ್ಕೊಂಡಿದ್ದಾರೆ ಅಂದರೆ ನೋಡದೆ ಮಿಸ್ ಮಾಡ್ತಾ ಇರಲಿಲ್ಲ, ಖಂಡಿತವಾಗ್ಲೂ ನೋಡ್ತಾಯಿದ್ವಿ. ಇನ್ನೊಂದು ಏನಂದರೆ ಮನೆ ಹತ್ರನೇ ಇರೋದು ಆವಾಗ. ಆ್ಯಂಡ್ ಅದಕ್ಕೋಸ್ಕರ ನೋಡಿಕೊಂಡು ಮತ್ತೆ ಸಾಕಾಯ್ತಂದರೆ ಅಲ್ಲಿ ಒಟ್ನಾಗ ಬರ್ತಾ ಇರಲಿಲ್ಲ, ಜಾಗ ಮತ್ತೆ ಸಿಗಲ್ಲ ಅಂದ್ಬಿಟ್ಟು ಅಲ್ಲೇ ಅಮ್ಮ ಅಲ್ಲೇ ಇರೋರಲ್ವ, ಅಲ್ಲೇ ಮಲ್ಕೊಂಡು ಮತ್ತೆ ಬೆಳಗ್ಗೆ ನೋಡಿಕೊಂಡು ಮನೆ ಹತ್ರ ಬರ್ತಿದ್ವಿ. ಈ ಥರ ಮಾಡ್ತಾಯಿದ್ವಿ. ಆ್ಯಂಡ್ ಫ್ರೆಂಡ್ಸ್, ಇಲ್ಲಿ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ ಹಾಗೆ ಆ್ಯಡ್ ಮಾಡಿರ್ತೀನಿ, ನೀವು ಕೂಡ ನೋಡಿ, ಚೆನ್ನಾಗಿರುತ್ತೆ.
ನೋಡ ಮರ ಅಡ್ಡ.
ಅಲ್ವಾ? ಅಲ್ನಾಡ 11 ಗಂಟೆಗೆ ಗೋಬಿ ತಿನ್ನೋರು ನೀವತ್ತೇ ನೋಡಿ. ಹ್ಞೂ.
ಏ ಈಸ್ಕೊಳ್ರಿ.
ಮಾ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಸೊ ನಾವು ಕೂಡ ಡ್ರಾಮಾ ಎಲ್ಲ ನೋಡಿಕೊಂಡು ಒಂದು ಅವರ್ ನೋಡಿದ್ವಿ. ಸೊ ಚೆನ್ನಾಗಿ ಆಡ್ತಾಯಿದ್ರು. ಸೊ ನನಗಂತೂ ಅಲ್ಲಿ ಕೂರೋಕ್ಕಾಗ್ತಾ ಇರಲಿಲ್ಲ, ನಿದ್ದೆ ಬರೋಂಗೆ ಆಗ್ತಾಯಿತ್ತು. ಸೊ ಹಾಗಾಗಿ ಬರ್ರಿ ಹೋಗೋಣ ಅಂದ್ಬಿಟ್ಟು ಇವರು ಕೂಡ ಹೇಳಿದ್ರು ಮನೆಯವರು, ಸರಿ ಹೋಗೋಣ ಅಂದ್ಬಿಟ್ಟು. ಹಾಗಾಗಿ ಬರ್ತಾ ಹಾಗೆ ಇಲ್ಲಿ ಚಾಟ್ಸ್ ಎಲ್ಲ ಇಟ್ಟಿದ್ರು. ಸೊ ಗೋಬಿ ತಿನ್ನೋರು ಗೋಬಿ ಆ್ಯಂಡ್ ಪಾನಿಪುರಿ ತಿನ್ನೋರು ಪಾನಿಪುರಿ ತಿನ್ಕೊಂಡು ಮನೆಗೆ ಬಂದು ಮಲಗಿದ್ದು. ಮತ್ತು ನಾನು ನೈಟ್ ವೀಡಿಯೋ ಅಲ್ಲಿಗೆ ಎಂಡ್ ಮಾಡಿ. ಸೊ ಇದು ಬೆಳಗ್ಗೆ ನಾವು ಟ್ರೈನ್ಗೆ ವೆಯ್ಟ್ ಮಾಡ್ತಾಯಿದ್ದೀವಿ. 5:30 ಟ್ರೈನ್ ಏನೋ ಇತ್ತು. ಸೊ ಅದು 6 ಗಂಟೆಗೆ ಬರೋದು ತೋರಿಸ್ತಾ ಇತ್ತು, 6 ಗಂಟೆಗೆ ಬರುತ್ತೆ ಅಂತ. ಹಾಗಾಗಿ ಟ್ರೈನ್ಗೆ ವೆಯ್ಟ್ ಮಾಡ್ತಾಯಿದ್ದೀನಿ. ಹಾಗಿದ್ರೆ ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ಇತ್ತು ಅಂತ ratasaptami ತೇರ್ದ ಜಾತ್ರೆ. ಸೊ ನಿಮಗೂ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಮತ್ತೊಂದು ವಿಡಿಯೋ ಸಿಗ್ತೀನಿ. ಬಾಯ್.